Hi friends, welcome back to Arsikere Arun YouTube channel. ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ಅದನ್ನ ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ, ಆಮೇಲೆ ಅದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ.
ರ್ಯಾಪಿಡೋ ಬೈಕ್ ನಲ್ಲಿ ಹೋಗುವಂತ ಪ್ರತಿಯೊಬ್ಬರು ಜನ ಕೂಡ ನೋಡ್ಬೇಕು. ನಾನು ಈ ಒಂದು ಚೆಕ್ ಮಾಡೋಕ್ಕೋಸ್ಕರ ಒಂದು ರ್ಯಾಪಿಡೋ ಬುಕ್ ನ ಮಾಡ್ತೀನಿ. ಆ, ಏನು ಸ್ಯಾಟಲೈಟ್ಗೆ ಬರೀ ಒಂದು ವ್ಯಕ್ತಿ ತೋರಿಸ್ತೀನಿ ನೋಡಿ. ಯಾರೋ ಕಲ್ಸ್ಕೊಟ್ಟಿದ್ ನಿನಗೆ ಬೈಕ್ ಓಡ್ಸೋದು? ಯಾವನ ಕಲ್ಸ್ಕೊಟ್ಟಿದ್ ನಿನಗೆ? ಹಾ, ಏನ್ ಓಡ್ಸೋದ್ ನೀನು? ಸೇಫ್ಟಿನೇ ಇಲ್ಲ ನಿನ್ ಮಗನ. ಗಾಡಿ ಹೆಂಗಿದ್ಯಾ ನಿಂದು? ಹೆಂಗಿದೆ ಗಾಡಿ ನಿಂದು? ಹೆಂಗಿದೆ ಗಾಡಿ ನಿಂದು? ಸೇಫ್ ಇದೆಯಾ? ಎಲ್ಲಿನ ಅಲ್ಲಿ ಬಂದ ಬರ್ತಾ ಇಲ್ವನ್ನ? ಇಲ್ಲಿಂದ ಸುಮಾರು ಒಂದ್ ಎರಡು ಕಿಲೋಮೀಟರ್ ಬಂದಿದ್ಯಾ ನೀನು. ಗಾಡಿ ಓಡ್ಸಕ್ ಬರಲ್ಲ ಅಂದ್ರೆ ರ್ಯಾಪಿಡೋಗೆ ಯಾಕೆ ಬರ್ತೀರಾ ನೀವೆಲ್ಲ?
ಏನಾಯ್ತು?
ಏನಕ್ಕೋ ಬರ್ತಿ? ಏನಾಗ್ಬೇಕಾಗಿತ್ತು? ಏನ್ ಅವನಲ್ಲಿ ಗುದ್ದಿ ಏನಾದ್ರು ಸೇಫ್ ಇಲ್ಲ ಅಂದಾಗ ಏನೋ ಮಾಡೋದು?
ಯಾರಿಗೆ ಗುದ್ದಿವ?
ಹಾ, ನೀನ್ ಹೆಂಗ್ ಬಂದೆ ಅಲ್ಲಿಂದ? ನೀನು ಹೆಂಗ್ ಬಂದೆ?
ಏನಾಯ್ತ? ಅವ್ರು ಅವ್ರು ಬಂದು ಅವ್ರು ಬಂದ ಅವ್ರು ಬಂದ್ರೆ
ನೀನ್ ಗಾಡಿನ ಓಡ್ಸಕ್ ಬರುತ್ತೆ ನೀನು? ನೀನ್ ಅಲ್ಲಿ ಬಂದೆಲ್ಲ ಹೆಂಗ್ ಬಂದ ನೀನು?
ಹೆಂಗ್ ಬಂದ?
ಅಲ್ಲಿ ಬ- ಇದನ್ನ ಬೈಕ್ ಸ್ಟಾಪ್ ಮಾಡ್ದಲ್ಲ ಅಲ್ಲಿ ಮೊದಲನೇ ಸಿಗ್ನಲ್ ಹೆಂಗ್ ಮಾಡ್ದೆ ನೀನು?
ಏನಾಯ್ತು?
ಹಾ, ಏನಾಗ್ಬೇಕಾಗಿತ್ತು? ಎಂಡಿಂಗ್ ಎಷ್ಟಿದೆ ನೋಡು.
ಎಂಡಿಂಗ್ ಎಂಡಿಂಗ್ ತೊಂಬತ್ನಾಲ್ಕು ಅದ.
ಹಾ,
ಅವ್ರು ಅವ್ರು ಡ್ರಾಪ್ ಮಾಡಿದ್ರೆ ತೊಂಬತ್ನಾಲ್ಕು ರೂಪಾಯಿ ಆಯ್ತು.
ಸ್ನೇಹಿತರೆ, ಒಂದ್ ನಿಮಿಷ ಹೇಳಿದ್ ನೀನು ನಿಲ್ಸ ಗಾಡಿ. ಏಯ್, ತೆಗೆದ್ರೆ ನೀನು ಅವನ ಅಮ್ಮನ್ ತಿಗ್ಗ ಮುಚ್ಕೊಂಡ್ ಗಾಡಿ ನಿಲ್ಸಿ ಇಲ್ಲಿ.
ಯಾರಿಗೆ ಅಮ್ಮನ ಪಿಮ್ಮ ಅನ್ಲಾಕ್ ಹೋಗ್ಬೇಡ.
ಅವನ ಅಮ್ಮನಂದಿದ್ದು ನಿನ್ನ ಅಮ್ಮನಂದಿಲ್ಲ ನಾನು. ತಿಗ್ಗ ಮುಚ್ಕೊಂಡ್ ನಿಲ್ಸು.
ಅವ್ನ ಅಮ್ಮನ ನಮ್ಮ ಅಮ್ಮನ ಅದ.
ನಿಮ್ಮಮ್ಮ ಬೇರೆ ನಮ್ಮಮ್ಮ ಬೇರೆ ಅಲ್ಲ. ನೀನ್ ಏನಂದೆ ನೀನು?
ನಾವೇ ನಾವೇನ್ ಅಂದೇವಣ?
ಚಾಟ್ ಅಂತ ಮಾತಾಡ್ತೀಯ, ಯಾರು ಮಾತಾಡ್ತೀಯ ನೀನು?
ನಿಮ್ಮನ್ನ ಸಾಟ ಅಂದ ಮಾತಾಡ.
ಗಾಡಿ ಓಡ್ಸಕ್ ಬರಲ್ಲ ಅಂದ್ಮೇಲೆ ಸಾಲ ಗಾಡಿ ಕೊಡ್ತೀರೇನ್ರ ನೀವೆಲ್ಲ? ಆ ಏಯ್, ತಿಕ್ಕ ಮುಚ್ಚ್ ನಿಲ್ಸ ಗಾಡಿ.
ಬೈಲಾಕ್ ಹೋಗ್ಬೇಡ.
ನೋಡಿದ್ರಲ್ಲ ಸ್ನೇಹಿತರೆ ವಿಡಿಯೋನ? ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ಕೂಡ ರಿವ್ಯೂ ಕೂಡ ಕೊಡ್ತೀನಿ, ಮಾತಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ವಾಚ್ ಮಾಡ್ತಾ ಇರೋ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಆಲ್ ಕ್ಲಿಕ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ತಿಳಿಸಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಷ್ಟು ಮಟ್ಟಿಗೆ ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ ಇವರೆಲ್ಲ. ಇವರೆಲ್ಲ ಆಟೋದವರೇ, ಆಟೋ ಪರವಾಗಿ ಇರೋರು. ಯಾರೋ ಆಟೋ ಸಂಘದ ಸಾರಥಿ ಸೇನೆ ಅಧ್ಯಕ್ಷರಂತೆ. ಇವರು ಅಧ್ಯಕ್ಷರಾಗಿ ಒಂದು ಪೋಸ್ಟ್ ಅಲ್ಲಿ ಇದ್ದಾರೆ ಅಂದಮೇಲೆ ಒಬ್ಬ ಪಬ್ಲಿಕ್ಸ್ಗೆ ಯಾವ ತರ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅನ್ನೋದೇ ಗೊತ್ತಿಲ್ಲ. ಇವತ್ತು ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ಸ್ ಅಂದ್ರೆ ಇವ್ರ ಮನೆ ಕೆಲಸದವ್ರು ಆಗ್ಬಿಟ್ಟಿದಾರ, ಇಲ್ಲ ಇವ್ರು ಗುಲಾಮ್ರ ಇವ್ರು ಹೇಳ್ದಂಗೆ ಕೇಳಕ್ಕೆ? ಇವ್ರಿಗೆ ಇಷ್ಟ ಆದ್ರೆ ಹೋಗ್ಲಿ, ಇಷ್ಟ ಆಗಲ್ಲ ಅಂದ್ರೆ ಬೇಡ, ಬಿಟ್ಬಿಡ್ಲಿ. ಅದ್ ಬಿಟ್ಬಿಟ್ಟು ಏನ್ ಕೆಟ್ಟ ಕೆಟ್ಟ ಲ್ಯಾಂಗ್ವೇಜ್ ಯೂಸ್ ಮಾಡೋದು? ಆ ಇವ್ರು ಮಾಡೋ ತಪ್ಪಿ ಮನೇಲಿರ್ತಕ್ಕಂಥ ಅಪ್ಪ ಅಮ್ಮ ಅಕ್ಕ ತಂಗಿಯನ್ನೆಲ್ಲ ಬೀದಿ ತರ್ತಾರೆ. ಬಾಯಿ ಬಿಟ್ರೆ ಬರೀ ಹೊಲಸು ಮಾತುಗಳೇ. ಇವ್ರ ಬಾಯಲ್ಲಿ ಇವೇ ಒಳ್ಳೆ ಮಾತೇ ಬರಲ್ವ ಇವರಿಗೆ? ಅಮ್ಮ ನಕ್ಕ ನಾ ಮಗ ಬೋ ಮಗ ಸೂ ಮಗ, ಬರೀ ಕೆಟ್ಟ ಕೆಟ್ಟ ಲ್ಯಾಂಗ್ವೇಜೇ. ಇವ್ರಿರೋ ಪೋಸ್ಟ್ಗೆ ಇವ್ರು ಮಾತಾಡೋ ಲ್ಯಾಂಗ್ವೇಜ್ಗೆ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ. ಇವ್ರಿಗೆಲ್ಲ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಹಂಗಾರೆ. ಆ ವ್ಯಕ್ತಿ ಏನು ತಪ್ಪು ಮಾಡಿದಾನ ಅವನು? ಅವನು ಏನೋ ರ್ಯಾಶ್ ಡ್ರೈವಿಂಗ್ ಮಾಡ್ಕೊಂಡ್ಬಂದ್ಬಿಟ್ಟಂತ ಎಲ್ಲ ಬಿದ್ದು ಗುಡ್ಡಕ್ಕೆ ಹಂಗೆ ಹಂಗೆ ಹೋದಂತ ಏನೇನೋ ಸುಳ್ಳು ಸುಳ್ಳು ಕತೆ ಕಟ್ಟಿ ಹೇಳ್ತಾನೆ. ಅವ್ರು ಯಾವ ಥರ ಡ್ರೈವ್ ಮಾಡ್ಕೊಂಬಂದ್ರೆ ವೀಡಿಯೋ ಮಾಡಿ ತೋರಿಸ್ಬೇಕಲ್ಲ ಅದನ್ನ. ಹಂಗಾದ್ರೆ ಅದು ಯಾವುದೇ ವಿಡಿಯೋ ತೋರಿಸ್ತಾ ಇಲ್ಲ. ಅವ್ನು ಬುಕ್ ಮಾಡಿದ್ದು ಡ್ರಾಪ್ ಲೊಕೇಶನ್ಗೆ ಬಂದಮೇಲೆ ಅಷ್ಟು ಮಾತ್ರ ವಿಡಿಯೋ ತೋರಿಸ್ಬಿಟ್ಟು ಏನು ಸೇಫ್ಟಿ ಇದೆ ನಿನ್ನ ಬೈಕಲ್ಲಿ, ಹೆಂಗಿದೆ ನಿನ್ನ ಬೈಕ್, ಹಂಗೆ ಹಿಂಗೆ ಅಂತಾರೆ. ಸ್ವಾಮಿ, ಎಲ್ಲರೂ ಏನು ರಾಯಲ್ ಎನ್ಫೀಲ್ಡು ಅಪಾಚೆ ಬೈಕಲ್ಲಿ ಡ್ಯೂಟಿ ಮಾಡೋಕ್ಕಾಗತ್ತಾ? ದುಡ್ಡಿರೋರು ಇಟ್ಕೊಂಡು ಓಡಾಡ್ತಾರೆ, ದುಡ್ಡಿಲ್ಲ ಅಂದ್ರೆ ಯಾವ್ದಾರು ಒಂದು ಲೋಕಲ್ ಬೈಕ್ ತಗೊಂಡು ಓಡಾಡಲೇಬೇಕು. ಬೈಕ್ ಹೆಂಗಿದೆ ಅದ್ರ ಬಗ್ಗೆ ಎಲ್ಲ ಮಾತಾಡೋ ರೂಲ್ಸ್ ನಿಮ್ಗೆ ಇಲ್ವೇ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರವ್ರ ಕಷ್ಟ, ಅವ್ರವ್ರ ಕಮಿಟ್ಮೆಂಟ್ ಏನೇನು ಇರ್ತಾವೆ ಯಾರಿಗೆ ಗೊತ್ತು? ಅವ್ರ ಕಷ್ಟಕ್ಕೆ ತಕ್ಕಂತೆ ಅವ್ರು ಯಾವುದೋ ಒಂದು ಬೈಕಲ್ಲಿ ಡ್ಯೂಟಿ ಮಾಡ್ತಾ ಇರ್ತಾರೆ.
ಕೇಳೋಕ್ಕೆ ನಿಮಗೇನು ಅಧಿಕಾರ ಇದೆಯಾ ಅಲ್ಲಿ? ಇದನ್ನ ಕೇಳೋಕ್ಕೆ ಅಂತ ಒಂದು ಕಾನೂನು ವ್ಯವಸ್ಥೆ ಇದೆ ನಮ್ಮ ದೇಶದಲ್ಲಿ. ಅಧಿಕಾರಿಗಳಿದ್ದಾರೆ, ನ್ಯಾಯಾಧೀಶರಿದ್ದಾರೆ, ಅವ್ರು ಕೇಳ್ತಾರೆ. ಅವ್ರು ಮಾಡೋ ಕೆಲಸ ಎಲ್ಲ ನೀವು ಯಾಕೆ ಮಾಡ್ತೀರಾ? ಕೇಳೋದು ಕೇಳೋ ರೀತಿಲಿ ಏನಾದ್ರು ಕೇಳ್ತಿದ್ದೀರಾ? ಇಲ್ಲ. ನಿಮ್ಮ ದರ್ಪ, ದೌರ್ಜನ್ಯ, ದಬ್ಬಾಳಿಕೆ, ಈ ನಿಮ್ಮ ಮನೆ ಗುಲಾಮ್ರವರು ಬೈಕ್ ಟ್ಯಾಕ್ಸಿ ರೈಡರ್ಸು ಆ ಥರ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀರಾ. ಏನು ಅಮಾಯಕರು ಸಿಕ್ಬಿಟ್ರೆ ಮುಗೀತು, ತುಳಿದಾಕ್ಬಿಡ್ತೀರ ಅವ್ರನ್ನ ಅಲ್ಲೇ ರೋಡಲ್ಲೇನೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳನ್ನ. ಏನು ಅವ್ರಿಗೆ ಅಂತ ಒಂದು ಮರ್ಯಾದೆ ಇಲ್ವಾ? ಇವತ್ತೊಂದು ಭಿಕ್ಷೆ ಬೇಡನಿಗೂ ಒಂದು ಮರ್ಯಾದೆ ಅಂತ ಇದೆ. ಒಂದು ರೋಡಲ್ಲಿ ಪೇಪರ್ ಯಾರಿಗೂ ಒಂದು ಮರ್ಯಾದೆ ಇರುತ್ತೆ, ಅವನಿಗೆ ಅದೊಂದು ಸ್ವಾಭಿಮಾನದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹಂಗಿದ್ಮೇಲೆ ಇವ್ರಿಗೆ ಏನಕ್ಕೆ ಮರ್ಯಾದೆ ಕೊಡಲ್ಲ ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ಸ್ ಅಂದ್ರೇನು? ಈ ನಿಮ್ಮ ಮನೇದು ಏನಾರು ಕಿತ್ಕೊಂಡು ತಿಂತೀರಾ? ಅವ್ರೇನು ಕೊಲೆ ಮಾಡಿದಾರಾ, ದರೋಡೆ ಮಾಡಿದಾರಾ, ಇಲ್ಲ ರೇಪ್ ಮಾಡಿದಾರಾ? ನ್ಯಾಯವಾಗಿ ಸಂಪಾದನೆ ಮಾಡ್ಕೊಂತಾನೆ ತಿಂತಿದ್ದಾರೆ. ಅಂಥವ್ರಿಗೆ ನೀವು ಆ ಥರ ಬ್ಯಾಡ್ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀರಾ? ಅದೇ ಮಾತು ನಿಮಗೆ ರಿಪೀಟ್ ಅಂದ್ರೆ ನಿಮಗೆ ಎಷ್ಟು ಕೋಪ ಬರುತ್ತೆ ಹೇಳಿ? ಏನು ಮಾಡಿದ್ರು ಆ ಲ್ಯಾಂಗ್ವೇಜ್ ಯೂಸ್ ಮಾಡಂಗೆ ಇಲ್ಲ ನೀವು. ಅಪ್ಪ ಅಮ್ಮ, ನೀವು ಒಂದು ಹೆಣ್ಣಿಗೆ ಹುಟ್ಟಿರೋದು, ನೀವು ಒಂದು ಅಕ್ಕ ತಂಗಿ ಜೊತೆಲಿ ಬಾಳ್ತಿರ್ತಾನೆ. ಹಂಗಿದ್ಮೇಲೆ ಹೆಂಗೆ ಒಂದು ಹೆಣ್ಣನ್ನ ಶೋಷಣೆ ಮಾಡಿ ಆ ಥರ ಕೆಟ್ಟ ಲ್ಯಾಂಗ್ವೇಜ್ ಮಾತಾಡ್ತೀರಾ? ಇದನ್ನೆಲ್ಲ ಕೇಳೋಕೆ ಯಾರು ಇಲ್ವೇ ಇಲ್ವಾ ಹಂಗಾರೆ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ? ಇವರೆಲ್ಲ ಆಡಿದ್ದೇ ಆಟ ಆಗೋಗ್ಬಿಟ್ಟಿದೆ. ಬಾಯಿ ಬಿಟ್ಟರೆ ಹೊಲಸು ಮಾತುಗಳೇ, ಒಳ್ಳೆ ಪದಗಳೇ ಬರಲ್ಲ. ಇದನ್ನ ನಿಮ್ಮ ಅಪ್ಪ ಅಮ್ಮ ಕಲಿಸ್ಕೊಟ್ಟಿರೋದು ನಿಮ್ಗೆ ಹಂಗಾರೆ? ಈ ಥರ ಹೋಗಿ ಪಬ್ಲಿಕ್ಸ್ಗೆ ಈ ಥರ ಎಲ್ಲ ಕೆಟ್ಟ ಕೆಟ್ಟ ಬೈರಿ ಅಂತನಾ? ಮಾತಾಡ್ಬೇಕು ಸ್ವಾಮಿ, ಮಾತಾಡೋಕೆ ಒಂದು ರೆಸ್ಪೆಕ್ಟ್ ಇದೆ, ಒಂದು ಲ್ಯಾಂಗ್ವೇಜ್ ಇದೆ, ಅದನ್ನು ಯೂಸ್ ಮಾಡಿ. ಲಿಟ್ರಲಿ ಹೇಳ್ತೀನಿ, ಅತಿಯಾಗಿ ಹೋಗಿದೆ ನಿಮ್ಮ ದರ್ಬ ದರ್ಬಾರು ದಬ್ಬಾಳಿಕೆ ಏಳು ತೀರ್ದು. ಪ್ರತಿನಿತ್ಯ ಬೈಕ್ ಟ್ಯಾಕ್ಸಿ ರೈಡರ್ಸ್ ಮೇಲೆ ಒಂದಲ್ಲ ಒಂದು ರೀತಿ ತೊಂದರೆ ಕೊಡ್ತಾನೆ ಇದ್ದೀರಾ. ತೊಂದರೆ ಅನ್ನೋದಕ್ಕಿಂತ ತುಂಬ ಹೆವಿ ಟಾರ್ಚರ್, ಡ್ಯೂಟಿ ಮಾಡೋಕ್ಕೆ ಆಗ್ತಾಯಿಲ್ಲ ಪಾಪ ಅವರು. ಅವನು ಏನು ತಪ್ಪು ಮಾಡಿದಾನೆ ಅನ್ನೋದೇ ಇಲ್ಲ. ಏ ಯಾರೋ ಬೈಕ್ ಬುಕ್ ಮಾಡಬೇಡಿ, ಸೇಫ್ಟಿ ಇಲ್ಲ, ನೀನೇ ಬೈಕಲ್ಲೇ ಹೋಗಲ್ವಾ, ನಿಮ್ಮ ಹತ್ರ ಟೂ ವೀಲರ್ ಬೈಕೇ ಇಲ್ವಾ ಹಾಗಾದ್ರೆ? ಬರೀ ನೀ ಕಾರಲ್ಲಿ, ಫ್ಲೈಟಲ್ಲಿ, ಟ್ರೈನಲ್ಲೇ ಓಡಾಡೋದು? ಇವತ್ತು ಪ್ರತಿಯೊಬ್ಬರ ಮನೇಲಿ ಪ್ರತಿಯೊಬ್ಬರ ಹತ್ರ ಒಂದು ಟೂ ವೀಲರ್ ಬೈಕ್ ಇದ್ದೇ ಇರುತ್ತೆ. ಒಂದು ಕಾರ್ ಇದ್ರೂ ಕೂಡ ಅವ್ರ ಪರ್ಸನಲ್ ಯೂಸ್ಗೆ ಎಲ್ಲರೂ ಸಣ್ಣ ಪುಟ್ಟ ಹೋಗ್ಬರಕ್ಕೆ ಟೂ ವೀಲರ್ ಬೈಕ್ ಯೂಸ್ ಮಾಡೇ ಮಾಡ್ತಾರೆ. ರಾಪಿಡೋ ಬೈಕಲ್ಲಿ ಹೋದ್ರೆ ಸಾಯ್ತೀರಾ, ನೀವು ಪರ್ಸನಲ್ ವೆಹಿಕಲ್ ಹೋದ್ರೆ ಸಾಯಲ್ವಾ? ನೀವು ಪರ್ಸನಲ್ ವೆಹಿಕಲ್ ಏನು ಅಷ್ಟೊಂದು ಪಕ್ಕ ಸೇಫ್ಟಿ ಇದೆಯಾ ಹಂಗಾರೆ ನಿಮಗೆ? ಆಕ್ಸಿಡೆಂಟ್ ಆದ್ರೂ ಸಾಯಲ್ವಾ ಹಂಗಾರೆ? ಹೇಳೋಕ್ಕೊಂದು ರೀಸನ್ ಬೇಕು ಸ್ವಾಮಿ. ನಿಮ್ಮ ಇಂಟೆನ್ಷನ್ ಎದ್ದು ಕಾಣ್ತಾ ಇದೆ. ಒಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು, ಆಮೇಲೆ ಆಟೋದಲ್ಲಿ ಬಾಡಿಗೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಸಂಪಾದನೆ ಮಾಡ್ಬೋದು. ಆ ಒಂದು ಇಂಟೆನ್ಷನ್ ಇಸ್ಕೊಂಡು ಸುಮ್ಮನೆ ಬೈಕ್ ಟ್ಯಾಕ್ಸಿ ನಿಮ್ಮ ಸೇಫ್ಟಿ, ನಿಮ್ಮ ಬೈಕ್ ಸೇಫ್ಟಿ ಇಲ್ಲ, ಈ ಥರ ಗುಜ್ರಿ ಥರ ಇದೆ ಬೈಕು, ಹೆಂಗೋ ಓಡಿಸ್ತೀನಿ ನಿನ್ನ ಗಾಡಿಯ, ಯಾರು ನಿನಗೆ ಲೈಸೆನ್ಸ್ ಕೊಟ್ಟಿದ್ದು, ಇವೆಲ್ಲ ವಿನಾಕಾರಣ ಅನ್ನೆಸೆಸರಿ ಕ್ವಶನ್ಗಳು ಕೇಳಿ ಬೈಕ್ ಟ್ಯಾಕ್ಸಿಗೆ ತೊಂದರೆ ಕೊಡ್ತೀರಾ. ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕಾ ಬಿಡ್ಬೇಕಾ ಅನ್ನೋದು ಗೌರ್ಮೆಂಟ್ಗೆ, ನ್ಯಾಯಾಧೀಶರಿಗೆ ಬಿಟ್ಟಿದ್ದು, ಅವ್ರು ಮಾಡ್ತಾರೆ. ಅದು ಪರ್ಮಿಷನ್ ಇಲ್ವಾ, ಲೀಗಲ್ಲ ಇಲ್ಲಿಗಲ್ ಅಂತ ಮುಂದಿನ ದಿನಗಳಲ್ಲಿ ಬರುತ್ತೆ. ಅದು ಇಲ್ಲಿಗಲ್ ಅಂದ್ರೆ ಬೇಡ, ಬ್ಯಾನ್ ಮಾಡ್ತಾರೆ ಬಿಡಿ, ಪರವಾಗಿಲ್ಲ, ಯಾರು ಮಾಡಲ್ಲ ಅವಾಗ. ಸುಮ್ಮನೆ ಯಾಕೆ ನೀವು ತೊಂದರೆ ಕೊಡ್ತೀರಾ ಪದೇ ಪದೇ ರೈಡರ್ಗಳಿಗೆ ಹೋಗಿ ಹೋಗಿ?
ನೀನು ಅಲ್ಲಿಂದ ಇಲ್ಲಿ ಬರೋಕ್ಕೆ ನಿಂಗೆ ಬೈಕ್ ಟ್ಯಾಕ್ಸಿ ಬೇಕಾಗಿತ್ತು. ಅದೇ ಕ್ಯಾ ಆಟೋದಲ್ಲಿ ಕ್ಯಾಬಲ್ಲಿ ಹೋದ್ರೆ ದುಡ್ಡು ಜಾಸ್ತಿ ಆಗುತ್ತೆ, ಬೈಕಲ್ಲಿ ಬಂದರೆ ಒಂದು ಐವತ್ತು ನೂರು ಕಮ್ಮಿ ಆಗುತ್ತೆ. ಬೈಕಲ್ಲಿ ಬಂದು ಬಂದಾದ್ಮೇಲೆ ಡ್ರಾಪ್ಗೆ ಕಸ್ಟಮರ್ ಅವನಿಗೆ ರೈಡರ್ಗೆ ಅವಾಜ್ ಹಾಕೋದು. ಅದು ಏನು ಬಾಯಿ ಬಂದಂಗೆ ಕೆಟ್ಟ ಕೆಟ್ಟ ಪದಗಳನ್ನೇ ಯೂಸ್ ಮಾಡ್ತೀರಾ? ಏನು ನಿಮ್ಮ ಮನೇಲಿ ನಿಮ್ಮ ಗುಲಾಮ್ರು, ಇವತ್ತು ಗುಲಾಮ್ರು ಯಾರೋ ಕೇಳಲ್ಲ ಸ್ವಾಮಿ ಆ ಥರ ಮಾತಂದರೆ. ನಿಮ್ಮ ಮನೆ ಕೆಲಸದವ್ರಿಗೆ ಆಗಿರ್ಬೋದು, ಯಾರೋ ಒಂದು ಮಾತಂದರೆ ಅನ್ನಿಸ್ಕೊಳಕ್ಕೆ ಯಾರೋ ರೆಡಿ ಇಲ್ಲ ಇವತ್ತು. ಯಾಕೆಂದ್ರೆ ಅವ್ರು ಯಾವ್ದು ಕಷ್ಟಪಟ್ಟು ದುಡಿತಾರೆ, ಸಂಪಾದನೆ ಮಾಡ್ತಾರೆ, ಸಂಬಳ ಕೊಡ್ತೀರ ಅಷ್ಟೇ. ನಿಮ್ಗೆ ಅವ್ರಿಗೆ ಇರ್ತಕ್ಕಂಥ ಸಂಬಂಧ. ನೀವು ಬೈದಂಗೆಲ್ಲ ಬೈಸ್ಕೊಂಡು ನೀವು ಒಂದಂಗೆ ಅನ್ನಿಸ್ಕೊಳಕ್ಕೆ ಯಾರು ನಿಮ್ಮ ಗುಲಾಮ್ರಲ್ಲ. ಅಂಥದ್ರಲ್ಲಿ ಯಾರೋ ಒಬ್ಬ ಪಬ್ಲಿಕ್ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ನೀನು ಆ ಥರ ಎಲ್ಲ ಅಮ್ಮನ ಅಕ್ಕನ್ ಬೋಮಗ ಸೂಮಗ ಈ ಥರ ಎಲ್ಲ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ರೆ ಯಾವನ್ ಕೇಳ್ತಾನೆ? ಪಾಪ ಆ ಹುಡುಗ ಆಗಿರೋಕ್ಕೆ ಸುಮ್ಮನೆ ಹೋಗಿದ್ದಾನೆ. ಇನ್ನೂ ಬೇರೆ ಒಳ್ಳೆ ಶಾರ್ಟ್ ಟೆಂಪರ್ ಇದ್ರು ಅಲ್ಲೇ ಮುಖಾಮುಖಿ ಕಿತ್ತೋಗಿ ಹೊಡೆದಿರೋನು. ನೀವು ಮಾತಾಡೋ ಮಾತಿಗೆ ಫಸ್ಟ್ ಮಾತಾಡೋದು ಫಸ್ಟ್ ಕಲ್ತ್ಕೊಳ್ಳಿ. ನೀನು ಯಾರೇನು ಬಿಟ್ಟು ಬಿದ್ದಿಲ್ಲ ಇಲ್ಲಿ. ಒಂದು ಮಾತಾಡ್ಬೇಕಾದ್ರೆ ಒಂದು ರೆಸ್ಪೆಕ್ಟ್ ಕೊಡಬೇಕು. ಗಿವ್ ರೆಸ್ಪೆಕ್ಟ್, ಟೇಕ್ ರೆಸ್ಪೆಕ್ಟ್. ಅವ್ನು ಯಾರೇ ಆಗಿರಲಿ. ಪ್ರತಿನಿತ್ಯ ಇದೇ ಆಗೋಯ್ತು. ಬೆಳಗಿಂದ ಸಾಯಂಕಾಲ ತನಕ ಒಂದು ಐವತ್ತು ವಿಡಿಯೋ ಬರ್ತವೆ ಫೇಸ್ಬುಕ್ ಅಲ್ಲ, ಸೋಷಿಯಲ್ ಮೀಡಿಯಾ ಯಾವುದೇ ತೆಗಿಲಿ, ಇನ್ಸ್ಟಾಗ್ರಾಮು, ಯೂಟ್ಯೂಬು, ಫೇಸ್ಬುಕ್ಕು, ಬೇರೆ ಕೆಲಸನೇ ಇಲ್ಲ ಇವ್ರಿಗೆ. ಸುಮ್ಮನೆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಅವನ ಯಾರೋ ಕೇರಳದಿಂದ ಒಂದು ಕೆ ಎಲ್ ಗಾಡೀಲಿ ಮಾಡ್ತಾನೆ, ಎಮ್ ಎಚ್ ಗಾಡೀಲಿ ಮಾಡ್ತಾ ಇದ್ದಾನೆ, ಇಲ್ಲಿ ಕೆಲಸ ಇಲ್ಲ, ವೈಟ್ ಬೋರ್ಡಲ್ಲಿ ಮಾಡ್ತಾರೆ, ನಮಗೆ ಆರ್ಡ್ರೇ ಬರ್ತಾ ಇಲ್ಲ, ಎಲ್ಲ ಇವರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಕೆಲಸ ಮಾಡೋದು ಬಿಟ್ಟು ಬರೀ ಬೇರೆಯವ್ರದ್ದು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ಎಲ್ಲಿಂದ ಸಂಪಾದನೆ ಮಾಡ್ತೀರಾ ಹೇಳಿ? ನಿಮ್ಮ ಕೆಲಸ ನೀವು ಸಿನ್ಸಿಯರ ಮಾಡಿ, ನಿಮಗೂ ಆರ್ಡ್ರ್ ಬರುತ್ತೆ. ನಾಲ್ಕೈದು ಲಕ್ಷ ಆಟೋ ತಗೊಂಡು ಬೆಂಗಳೂರಲ್ಲೇ ಬಾಡಿಗೆ ಬಂದ್ರೆ ಬಾಡಿಗೆ ಎಲ್ಲಿಂದ ಬರುತ್ತೆ? ಅವೆಲ್ಲ ಯಾರು ಕೇಳೋಕೆ ಅಧಿಕಾರ ಇಲ್ಲ ಯಾರಿಗೂ. ಪದೇ ಪದೇ ಬೈಕ್ ಟ್ಯಾಕ್ಸಿಗೆ ಬಂದು ಬಂದು ತೊಂದರೆ ಕೊಡೋದು, ಬಾಯಿ ಬಂದಂಗೆ ಬೈಯೋದು, ಟಾರ್ಚರ್ ಕೊಡೋದು. ಈಗ ಹೆಂಗೋ ಗೌರ್ಮೆಂಟ್ ಏನೂ ಕೇಳ್ತಾ ಇಲ್ಲ. ಗೌರ್ಮೆಂಟ್ ಅಂತ ಎಲ್ಲ ಅಧಿಕಾರ ಇವ್ರಿಗೆ ಕೊಟ್ಟು ಬಿಟ್ಬಿಟ್ಟಿದ್ದೀನಿ ಆ ಥರ ಆಗೋ ಆಗೋಗ್ಬಿಟ್ಟಿದೆ ಇವಾಗ. ಇವರೇ ಬೈಕ್ ಟ್ಯಾಕ್ಸಿ ಹಿಡಿಯೋದು, ಇವರೇ ಕೀ ಕಿತ್ಕೊಳೋದು, ಇವರೇ ಪೊಲೀಸ್ ಕಿತ್ಕೊಡೋದು, ಏನಾರು ಕೇಳೋಕೆ ಹೋದ್ರೆ ಆ ಬಾಯಿ ಬಂದಂಗೆ ಬೈಯೋದು, ಹೊಡಿಯೋದು, ಇವರೇ ಅಧಿಕಾರಿಗಳು ಆಗೋಗ್ಬಿಟ್ಟಿದ್ದಾರೆ ಇವಾಗ. ನಾವು ಆಟೋ ಓಡಿಸ್ತಾ ಕಾಕಿ ಡ್ರೆಸ್ ಹಾಕಿದ್ದೀವಿ ಅಂದರೆ ಇವರು ಅಧಿಕಾರಿಗಳು ಇವಾಗ, ಪೊಲೀಸ್ ಅಧಿಕಾರಿಗಳು ಇವಾಗ ಏನು ಬೇಕಾದ್ರೂ ಮಾಡ್ಬೋದು ಇವಾಗ. ಆ ಥರ ಒಂದು ರೂಲ್ಸ್ ನಮ್ಮ ಕರ್ನಾಟಕದಲ್ಲಿ ಆಗೋಗ್ಬಿಟ್ಟಿದೆ. ಇದನ್ನು ಕೇಳೋರು ಹೇಳೋರು ಯಾರೂ ಇಲ್ಲ. ನಮ್ಮ ಕಾನೂನು ವ್ಯವಸ್ಥೆ ಕಣ್ಣು ಮುಚ್ಕೊಂಡು ಕೂತಿದೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ಇದಕ್ಕೇನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ತಂದು ಬೈಕ್ ಟ್ಯಾಕ್ಸಿ ಮಾಡಬೇಕೋ ಇಲ್ಲವೋ ಅನ್ನೋದು ಅತಿ ಶೀಘ್ರದಲ್ಲೇ ಬಂದರೆ ಎಲ್ಲರೂ ಒಂದು ನೆಮ್ಮದಿಯಾಗಿ ಇರೋಕ್ಕಾಗತ್ತೆ. ಇಲ್ಲ ಬ್ಯಾಡ್ ಆದರೆ ಬ್ಯಾನ್ ಮಾಡಿಬಿಡ್ಲಿ, ಪರವಾಗಿಲ್ಲ. ಏನೋ ಒಂದು ಕೆಲಸ ಇದ್ದೇ ಇರುತ್ತೆ. ಇವತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಆದರೆ ಇವತ್ತೇನು ಹುಡುಗರೇನು ಸತ್ತೋಗ್ಬಿಡಲ್ಲ, ಊಟ ಇಲ್ದಾನೆ ಸಂಪಾದನೆ ಇಲ್ಲ ಅಂತಾನೆ. ಯಾವುದೋ ಒಂದು ಪರ್ಯಾಯ ವ್ಯವಸ್ಥೆ ಡೆಲಿವರಿ ಆ್ಯಪ್ಗಳು ಇದ್ದೇ ಇದ್ದಾವೆ, ಮಾಡ್ಕೊತಾರೆ ಒಂದೊಂದಲ್ಲ ಬೇರೆ ಒಂದು ಸಂಪಾದನೆ ಒಂದು ಐನೂರು ಕಮ್ಮಿ ಆಗ್ಬೋದು, ಬಟ್ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಬಟ್ ಇದು ಹೆಂಗಾಗಿದೆ ಅಂದರೆ ಮಾಡಂಗಿಲ್ಲ ಬಿಡಂಗಿಲ್ಲ, ಆ ಥರ ಒಂದು ವ್ಯವಸ್ಥೆ ಇವತ್ತು ಇದೆ ನಮ್ಮ ಕರ್ನಾಟಕದಲ್ಲಿ. ಡ್ಯೂಟಿ ಮಾಡೋಕೆ ಹೋದ್ರೆ ಇವ್ರು ಟಾರ್ಚರು, ಮಾಡಿಲ್ಲ ಅಂದರೆ ಅವ್ರಿಗೆ ಒಂದು ಕಮಿಟ್ಮೆಂಟ್ ಇರ್ತವೆ, ಮನೇಲಿ ಇರೋಕ್ಕೂ ಆಗಲ್ಲ. ಈ ಥರ ವ್ಯವಸ್ಥೆಯಲ್ಲಿ ಹೆಂಗ್ ಡ್ಯೂಟಿ ಮಾಡ್ಬೇಕು ಹುಡುಗರು ಇವತ್ತು? ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಸುಮ್ಮನೆ ಯಾಕೆ ಬೈಕ್ ಟ್ಯಾಕ್ಸಿ ರೈಡರ್ಸಿಗೆ ತೊಂದರೆ ಕೊಡ್ತೀರಾ? ನೀವೇನೇ ಒಂದು ಕೇಳಬೇಕು ಅಂದರೆ ಹೋಗಿ ಗೌರ್ಮೆಂಟ್ ಹತ್ರ ಕೇಳಿ, ನ್ಯಾಯಾಂಗ ವ್ಯವಸ್ಥೆನ ಕೇಳಿ. ಇಲ್ಲ ಹೋಗಿ ರಾಪಿಡೋ ಕಂಪ್ನಿನೋ ಓಲಾ ಊಬರ್ ಇದಾವ್ರ ಆಫೀಸ್ ಹೋಗಿ ಗಲಾಟೆ ಮಾಡಿ, ಸ್ಟಾಪ್ ಮಾಡಿ, ಬ್ಯಾನ್ ಮಾಡಿ ಅಂತ. ಅದು ಬಿಟ್ಬಿಟ್ಟು ರೋಡಲ್ಲಿ ಬಂದು ಬೈಕ್ ಟ್ಯಾಕ್ಸಿ ರೈಡರ್ಸ್ ಅಮಾಯಕರನ್ನ ಇಟ್ಕೊಂಡು ಪದೇ ಪದೇ ತೊಂದರೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ? ನೀವು ಮಾಡಿ ಹಾಕಿದ್ರೆ ಆ ವಿಡಿಯೋನ, ಆ ವಿಡಿಯೋದಲ್ಲಿ ನೋಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿರುಗಿಸಿ ಯಾವ ಥರನೂ ಕ್ಯಾಕ್ರಿ ಸುಗಿತಾ ಇದಾರೆ ಎಲೆ ಅಡಿಕೆ ಹಾಕೊಂಡು ಮಕ್ಕದ ಮೇಲೆ ನಿನಗೆ. ಏನು ನೀವು ಕರೆಕ್ಟಾಗಿ ಇದ್ದೀರಾ ಇವತ್ತೆಲ್ಲ ಅಂತವ. ನೀವೆಲ್ಲ ಆಟೋದವ್ರು ಕರೆದ ಕಡೆ ಬಂದಿದ್ರೆ, ಕರೆಕ್ಟಾಗಿ ಬಾಡಿಗೆ ತಗೊಂಡಿದ್ರೆ ನಾವ್ಯಾಕಪ್ಪ ಇವತ್ತು ಬೈಕ್ ಟ್ಯಾಕ್ಸಿ ಹೋಗ್ತಾ ಇದ್ದು ಅಂತವ. ಒಂದು ಕಮೆಂಟ್ಸ್ ಪಾಸಿಟಿವ್ ಆಗಿ ನಿಮಗೆ ಬಂದಿದೆ ಅಂತ ಆ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ ತೆಗೆದು ನೋಡಿ, ಎಷ್ಟು ಕಮೆಂಟ್ಸ್ ಬಂದಿದೆ ಅಷ್ಟು ಕಮೆಂಟ್ಸ್ ಮಕ್ಕಕ್ಕೆ ಹೋಗಿತಾ ಇದ್ದಾರೆ. ಫಸ್ಟ್ ನೀನು ಮಾತಾಡೋದು ಕರೆಕ್ಟಾಗಿ ಕಲ್ತ್ಕೊಳ್ಳಪ್ಪ ಅಂತವ. ಅದು ಬಿಟ್ಬಿಟ್ಟು ನೀವು ಒಂದು ಪೋಸ್ಟ್ ಆಗಿದ್ದೀರಾ, ಒಂದು ರೆಸ್ಪೆಕ್ಟ್ ಪೋಸ್ಟ್ ಆಗಿದ್ದು ಹೆಂಗೆ ಮಾತಾಡ್ಬೇಕು ಅನ್ನೋದೇ ಕಲ್ತಿಲ್ಲ. ಎಲ್ಲೋದ್ರು ರೌಡಿಸಮ್, ದರ್ಬ ದರ್ಬಾರೇ ತೋರಿಸ್ತೀರಾ. ಇವೆಲ್ಲ ಬೇಡ. ಇದು ಪ್ರಜಾಪ್ರಭುತ್ವ ದೇಶ, ಎಲ್ಲರಿಗೂ ಮಾತಾಡೋ ಅಧಿಕಾರ ಇದೆ, ಎಲ್ಲರೂ ಸ್ವತಂತ್ರವಾಗಿ ಜೀವನ ಮಾಡ್ಬೋದು. ಅವ್ರದೇ ಆದ ಅವ್ರ ಕೆಲಸ ದುಡ್ಕೊಂಡು ತಿಂತ ಇರೋದು ಬೈಕ್ ಟ್ಯಾಕ್ಸಿ ರೈಡರ್ಸ್. ತಲೆ ಹೊಡೆದಿಲ್ಲ, ಇನ್ನೇನೊಂದು ಮತ್ತೊಂದು ಕೆಲಸ ಮಾಡ್ತಾ ಇಲ್ಲ. ಆ ಥರ ಮಾಡೋರ್ನ ಹೋಗಿ ಹಿಡ್ಕೊಡಿ ಜೈಲಿಗೆ. ಎಲ್ಲ ವಿಡಿಯೋದಲ್ಲಿ ಅದೇ ಹೇಳೋದು. ನಿಮ್ಗೊಂದು ಸನ್ಮಾನ, ಪ್ರಶಸ್ತಿ, ಕಿರೀಟ ಎಲ್ಲ ಕೊಡ್ತಾರೆ ಗೌರ್ಮೆಂಟಿಂದ. ಅದು ಬಿಟ್ಬಿಟ್ಟು ಪದೇ ಪದೇ ಬೈಕ್ ಟ್ಯಾಕ್ಸಿ ರೈಡರ್ಸ್ ಹೋಗಿ ಹೋಗಿ ತೊಂದರೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಅದು ಮಾಡ್ಬೇಕಾ ಬಿಡ್ಬೇಕು ಅನ್ನೋದು ಗೌರ್ಮೆಂಟ್ ತೀರ್ಮಾನ ಮಾಡುತ್ತೆ. ಅದಕ್ಕೆ ಅಂತ ಒಂದು ಕಾನೂನು, ನ್ಯಾಯಾಂಗ ವ್ಯವಸ್ಥೆ ಇದೆ ನಮ್ಮ ದೇಶದಲ್ಲಿ. ಅದನ್ನು ಕೇಳೋ ರೈಟ್ಸು ಬೇರೆ ಯಾರಿಗೂ ಇಲ್ಲ ಪಬ್ಲಿಕ್ಸ್ಗೆ. ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಅದೇನು ತೀರ್ಮಾನ ಬರುತ್ತೆ ಫೈನಲ್ ಆಗೋದು, ಮಾಡಬೇಕಾ ಬೇಡ ಅಂತವ. ಬೇಡ ಅಂದರೆ ಎಲ್ಲರೂ ಸ್ಟಾಪ್ ಮಾಡ್ತಾರೆ, ಆ್ಯಪಿಂದನೇ ರಿಮೂವ್ ಆಗುತ್ತೆ, ಬೈಕ್ ಟ್ಯಾಕ್ಸಿ ಇರೋದೇ ಇಲ್ಲ. ಆಮೇಲೆ ನೀವೆಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಕೊಳ್ಳಿ, ಯಾರು ಕೇಳ್ತಾರೆ? ಅದು ಬಿಟ್ಟು ಪದೇ ಪದೇ ಇವಾಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಮಾಡಬೇಡ, ನಿನ್ಗೆ ಯಾರು ಅಧಿಕಾರ ಕೊಟ್ಟಿದ್ದು? ಏನು ಸೇಫ್ಟಿ ಇದೆ ನಿನ್ನ ಬೈಕಲ್ಲಿ? ಲಕ್ಷಾಂತರ ಕೋಟ್ಯಾಂತರ ಬೈಕ್ ಓಡಾಡ್ತವೆ ಟೂ ವೀಲರಲ್ಲಿ, ಅವರೆಲ್ಲರೂ ಸತ್ತೋಗ್ಬಿಟ್ಟಿದ್ದಾರೆ ಓಡಾಡೋರೆಲ್ಲ ರೋಡಲ್ಲಿ. ಇನ್ ಬೈ ಇನ್ ಕೇಸ್ ಆಗ್ತವೆ, ಸಾವು ಅನ್ನೋದಾಗ ಯಾರೂ ತಡಿಯೋಕ್ಕಾಗಲ್ಲ. ಬಂದಾಗ ಫ್ಲೈಟಲ್ಲಿ ಹೋದ್ರೂ ಸಾಯ್ತಾನೆ, ಬಸ್ಸಲ್ಲಿ ಹೋದ್ರೂ ಸಾಯ್ತಾನೆ, ಕಾರಲ್ಲಿ ಹೋದ್ರೂ ಸಾಯ್ತಾನೆ. ಇನ್ನು ಬೈಕಲ್ಲೇ ಸಾಯೋದಂತ ಹೇಳೋಕ್ಕಾಗಲ್ಲ, ಎಲ್ಲದರಲ್ಲೂ ಸಾಯ್ತಾರೆ ಟೈಮ್ ಬಂದಾಗ. ಬಟ್ ಏನೋ ಒಂದು ರೀಸನ್ ಕೊಡಬೇಕು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋಕ್ಕೆ. ಪದೇ ಪದೇ ಇದೇ ರೀಸನ್ ಕೊಡ್ತೀರಾ, ಬೈಕ್ ಟ್ಯಾಕ್ಸಿ ಏನು ಸೇಫ್ ಇದೆ, ಏನು ಸೇಫ್ ಇದೆ ಅಂತ. ಬೈಕ್ ಟ್ಯಾಕ್ಸಿ ಸೇಫೇ ಇಲ್ಲ ಅಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಬೈಕ್ ಮ್ಯಾನುಫ್ಯಾಕ್ಚರಿಂಗ್ ಆಗೋದು ನಿಲ್ಲಿಸ್ಬೇಕಾಯ್ತು, ನಿಲ್ಲಿಸ್ಬೋದಾಯ್ತಲ್ಲ ಹಂಗಾರೆ, ಸ್ಟಾಪ್ ಮಾಡ್ಬೋದಾಯ್ತಲ್ಲ. ಬೈಕ್ ಏನಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಹೇಳಿ? ಎಲ್ಲದೂ ಒಂದು ಅವ್ರವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಮಾಡಿದ್ದಾರೆ. ಅದನ್ನು ಹೆಂಗೆ ಯೂಸ್ ಮಾಡ್ಕೋಬೇಕು ಆ ಥರ ಯೂಸ್ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಅಷ್ಟೇ ಈ ವಿಡಿಯೋಗೆ ಒಂದು ರಿವ್ಯೂ ಕೊಡಬೇಕಾಯ್ತು. ಒಬ್ಬ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ರೋಡಲ್ಲಿ ಈ ಥರ ಕೆಟ್ಟ ಕೆಟ್ಟದಾಗೆ ಲ್ಯಾಂಗ್ವೇಜ್ ಯೂಸ್ ಮಾಡಿ ಬೈದ್ರು, ಅದನ್ನ ನೋಡಿ ನಮಗೂ ಕೂಡ ತುಂಬ ಬೇಜಾರಾಯಿತು. ಪ್ರತಿನಿತ್ಯ ಇವೇ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ಎಷ್ಟು ದರ್ಪ ದಬ್ಬಾಳಿಕೆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಮೇಲೆ ಆಗ್ತಾ ಇದೆ. ಇದಕ್ಕಾದಷ್ಟು ಒಂದು ನಮ್ಮ ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಅಧಿಕಾರಿಗಳು ಶೀಘ್ರದಲ್ಲಿ ಒಂದು ಪರಿಹಾರ ಹುಡುಕಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಇದೇ ಥರ ಜಾಸ್ತಿ ಆಗ್ತಾನೆ ಇರುತ್ತೆ ರೈಡರ್ಸ್ಗಳ ಮೇಲೆ ದಬ್ಬಾಳಿಕೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮತ್ತೆ ಫ್ರೆಂಡ್ಸ್.